ಹಾಲನ್ನ ದರ ರೈತರಿಗೆ ಸಹಾಯ ಮಾಡಬಾರ್ದಾ? ಇವ್ರು ಬೂಸ, ಪೆಟ್ರೋಲು, ಡೀಸೆಲು ಬೆಲೆ ಎಲ್ಲ ಕಡಿಮೆ ಮಾಡಲಿ ಅವರೆಲ್ಲ. ನಾವು ನಮಗೂ ಜನರ ನೋವು ನಲಿವು ಎಲ್ಲ ನಮ್ಗೆ ಅರ್ಥ ಆಗ್ತದೆ. ಇವತ್ತು ಎಲ್ಲ ದರಗಳು ಈಗ ಮಿಲ್ಕ್ ಯೂನಿಯನ್ ಅವ್ರ ಬ್ರದರೇ ಮಿಲ್ಕ್ ಯೂನಿಯನ್ ಪ್ರೆಸಿಡೆಂಟ್ ಕುಮಾರಸ್ವಾಮಿಗೆ ಕೇಳಿ ಏನ ಅವ್ರೇನ್ ಮಾತಾಡ್ತಾರಲ್ಲಿ. BJP ವಿದ್ಯುತ್ ಬೆಲೆ ಕಡಿಮೆ ಮಾಡಿದೆ ಕೆಲವು ಭಾಗಕ್ಕೆ. ಅವರು KRC ನಾವು ಏನು ವಿದ್ಯುತ್ ಬೆಲೆನ ಕಡಿಮೆ ಮಾಡಿದರೆ ಅದ್ರ ಬಗ್ಗೆ ಮಾತಾಡ್ತಾರ. ಹಾಲನ್ನ ದರ ರೈತರಿಗೆ ಸಹಾಯ ಮಾಡಬಾರ್ದಾ? ಇವ್ರು ಬೂಸ, ಪೆಟ್ರೋಲು, ಡೀಸೆಲು ಬೆಲೆ ಎಲ್ಲ ಕಡಿಮೆ ಮಾಡಲಿ ಅವರೆಲ್ಲ, ಅವ್ರಿಗೆಲ್ಲ ಅನುಕೂಲ ಮಾಡಲಿ ಅಂತೇಳಿ. ಸೊ ರೈತರು ವಿರೋಧಿ BJP ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾವುದೇ ಹಣ ನಾವು ಬೆಲೆ ಏರಿಕೆ ಬೇರೆ ರಾಜ್ಯಗಳಿಗಿನ ಲೆಕ್ಕ ಹೋಲಿಕೆ ಮಾಡಿದ್ರೆ ನಮ್ಮ ರಾಜ್ಯದಲ್ಲೇ ಕಡಿಮೆ ಆಗಿದೆ, ಇನ್ನ ಕಡಿಮೆ ಇದೆ. ಇವತ್ತು ನೀರಿನ ಬೆಲೆ ಅದು ಕೂಡ ವಿಧಿನೇ ಇಲ್ಲ, ನಾವು ಒಂದು ಪೈಸಾನೋ ಅರ್ಧ ಪೈಸಾನೋ ನಾವು ಏರಿಸಲೇಬೇಕಾಗಿದೆ, ಜಾಸ್ತಿ ಮಾಡೋಕ್ಕಾಗಲ್ಲ. ಸಣ್ಣ ಬಡವ್ರಿಗೆ ನಾವು ಕಡಿಮೆ ಮಾಡಬೇಕು ಅಂತ ನನಗೆ ಹೇಳಿದ್ದೀನಿ, ಬೋರ್ಡಲ್ಲಿ ನೀವೇ ತೀರ್ಮಾನ ಮಾಡಿ ಅಂತ. ರೆಗ್ಯುಲರ್ ಯಾರು ಸಣ್ಣ ಸಣ್ಣ ಮನೆಯವ್ರಿಗೆ ಯಾರಿಗೂ ನಾವು ನೀರಿನ ಬೆಲೆ ಕೂಡ ಜಾಸ್ತಿ ಮಾಡಲ್ಲ. ಅದು ಕೂಡ ಯಾಕೆಂದ್ರೆ 1,000 ಕೋಟಿ ರೂಪಾಯಿ ನಮಗೆ ಲಾಸ್ ಆಗ್ತಾ ಇದೆ. ನೆಕ್ಸ್ಟ್ ಫೇಸ್ಗೆ ನಾವು ತಗೋಬೇಕು ಅನ್ನೋದಾದ್ರೆ ಅದನ್ನ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ತೋರಿಸ್ಬೇಕು, ನಾವು ಚಾರಿಟಿ ಮಾಡ್ತಾ ಇಲ್ಲ ಅನ್ನೋದು ತೋರಿಸ್ಬೇಕು. ಇಲ್ಲಾಂದ್ರೆ ಜೈಕ್ ಅವರಾಗಲಿ ಬೇರೆಯವರಾಗಲಿ ಯಾರು ಕೂಡ ಲೋನ್ ಕೊಡ್ಲಿಕ್ಕೆ ಹೋಗುದಿಲ್ಲ. ಈ ಕಸದ ವಿಚಾರ ತಾವು ತೋರಿಸ್ತಾ ಇದ್ದೀರಿ. ಕಸ ನಾವಲ್ಲ, ಅವರೇ ಮಾಡಿರುವಂತ ಕಾನೂನು. ಸೆಂಟ್ರಲ್ ಗೌರ್ಮೆಂಟು ಇಡೀ ದೇಶಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟವ್ರೆ. ಇವರು ಕೂಡ 2022ರಲ್ಲೇ ಮಾಡಿದ್ದಾರೆ. ನಾನು ಬಹಳ ಹೈ ರೇಟ್ ಇಟ್ಟಿದ್ರು, ನಾನು ಅದನ್ನ ಕಡಿಮೆ ರೇಟ್ ಇಟ್ಟಿದ್ದೇನೆ. ನಾನು ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದ್ದೀನಿ, ಅದನ್ನ ಪಬ್ಲಿಕ್ದು ಏನು ಒಂದು ಅಡ್ವರ್ಟೈಸ್ಮೆಂಟ್ ರಿಲೀಸ್ ಮಾಡಿ, ಇಲ್ಲಾಂದ್ರೆ ಪ್ರೆಸ್ ಸ್ಟೇಟ್ಮೆಂಟ್ ಕೊಡಿ ಅಂತ ನಾನು ಹೇಳಿದ್ದೇನೆ ಡಿಪಾರ್ಟ್ಮೆಂಟ್ ಅವ್ರಿಗೆ. ನಾವು ನಮಗೂ ಜನರ ನೋವು ನಲಿವು ಎಲ್ಲ ನಮಗೆ ಅರ್ಥ ಆಗ್ತದೆ. ಪಾಪ ಅವ್ರು ರಾಜಕಾರಣ ಮಾಡಬೇಕು,
ಸ್ವಾಮಿ ಕೂಡ ಸರ್ಕಾರದ ಟ್ವೀಟ್ ಮಾಡಿದ್ದಾರೆ ಸರ್, ನಿರಂತರ ದರ ಏರಿಕೆ ಮಾಡ್ತಾ ಇದ್ದಾರೆ.
ಇಲ್ಲಿ ದಿನಾ ಮಾಡ್ಲಿ ಬಿಡಿ ಅವರು, ಅವ್ರದ್ದೇನೇನಿದೆ ಅಂದ್ಬಿಟ್ಟು ದಿನಾ ಮಾಡ್ಲಿ ಅವರು. ನಾವು ನಮ್ಮ ಜನರಿಗೆ ಒಂದು ಒಳ್ಳೆ ಆಡಳಿತ ಕೊಡಬೇಕು. ಈಗ ಯಾರಿಗಾರ ದುಡ್ಡು ಕೊಡ್ಲಿಲ್ಲ ಅನ್ನೋ, ಸಂಬಳ ಕೊಡ್ಲಿಲ್ಲ ಅನ್ನೋ, ಸಂಬಳ ಕೊಡ್ಲಿಲ್ಲ ಅಂತ ಹೇಳ್ತೀರಿ. ಅದಕ್ಕೆಲ್ಲ ನಾವು ಶೇಖರಣೆ ಸ್ಥಳೀಯ ಸಂಸ್ಥೆಗಳು ನಡಿಬೇಕಲ್ಲ. ಇವತ್ತು ಎಲ್ಲ ದರಗಳು ಈಗ ಮಿಲ್ಕ್ ಯೂನಿಯನ್ ಅವ್ರ ಬ್ರದರೇ ಮಿಲ್ಕ್ ಯೂನಿಯನ್ ಪ್ರೆಸಿಡೆಂಟ್ ಕುಮಾರಸ್ವಾಮಿಗೆ ಕೇಳಿ ಏನ ಅವ್ರೇನ್ ಮಾತಾಡ್ತಾರಲ್ಲಿ. ಈಗ ಆಯ್ತಪ್ಪ, ಅವ್ರಿಗೆ ಅವಕಾಶ ಇದೆ, 4 ರೂಪಾಯಿ ಕಡಿಮೆ ಕೊಡಕ್ಕೆ ಹೇಳಿ, 4 ರೂಪಾಯಿ ಕಡಿಮೆ ಕೊಡಕ್ಕೆ ಹೇಳಿ ಹಾಸನದಲ್ಲಿ, ಗೊತ್ತಾಗ್ತದೆ. ಆಗ ರೈತರಿಗೆ ಅನುಕೂಲ ಮಾಡೋಕ್ಕೋಸ್ಕರ, ರೈತರಿಗೆ ಇದಕ್ಕೋಸ್ಕರ ಎಲ್ಲಾ ಬೆಲೆಗಳು ಕೂಡ ಒಂದೊಂದು ಸ್ಟೇಜಲ್ಲಿ ಹೋಗ್ತಾ ಇದೆ. ನಾವು ಯಾರಿಗೂ ಸರ್ಕಾರದ ಯಾವ ಹಣ ತೆಗೆದುಕೊಂಡು ಸರ್ಕಾರ ಉಪಯೋಗಿಸುವಂತಿಲ್ಲ. ಸ್ಥಳೀಯ ಸಂಸ್ಥೆಗಳಿಗೆ ಶಕ್ತಿ ಕೊಡಬೇಕು, ರೈತರಿಗೆ ಅನುಕೂಲ ಮಾಡಬೇಕು, ನಾಗರಿಕರ ಅನುಕೂಲ ಮಾಡಬೇಕು ಅಂತ ಹೇಳಿ ಈ ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೀವಿ.
ಇವತ್ತು ರೈತರು ಕೂಡ ಲೆಟರ್ ಬರ್ದಿದೆ.
ಮಹಾರಾಷ್ಟ್ರ ಸಿಎಂ ಲೆಟರ್ ಬರ್ದೆ ಸರ್, ಸಿಎಂ ಅವರು 3 TMC ನೀರು ಬೇಕು.
ಹೌದು, ಮಹಾರಾಷ್ಟ್ರ ಸಿಎಂ ಹೇಳಿದ್ದಾರೆ ನೋಡಿ. ಈಗ ಯಾದಗಿರಿ ಅವ್ರು ಬಂದು MLA ಮಂತ್ರಿಗಳು ಎಲ್ಲ ಸೇರಿ ಇಷ್ಟೊತ್ತು ನೋಡಿ ನನ್ನ ಹತ್ರ ಇಲ್ಲೇ ಬಂದು ಕೂತಿದ್ದಾರೆ, ಇಲ್ಲೇ ನನಗೆ ಲೆಟರ್ ಬರೆದ್ಬಿಟ್ಟು ಕೂತಿದ್ದಾರೆ. ಅವರು ಸುಮ್ಮನೆ ನಾವು ಬೆಳೆ ಹಾಕೋಬೇಡ ಅಂದ್ರು ಬೆಳೆ ಹಾಕೋಬಿಟ್ಟು ಅವರು ಗಲಾಟೆ ಮಾಡ್ತಾ ಇದ್ದಾರೆ, ರಾಯಚೂರವರು ಗಲಾಟೆ ಮಾಡ್ತಾ ಇದ್ದಾರೆ. ಕೃಷ್ಣಾ ಬೇಸಿನ್ಗೆ ನಾವು ಅವ್ರಿಗೂ ಕೂಡ ಬರೀತಾ ಇದ್ದೀವಿ. ನಮಗೆ ಫಸ್ಟು ಕುಡಿಯೋ ನೀರನ್ನ ಪ್ರಯಾರಿಟಿ. ಕೊಪ್ಪಳವರು ಗಲಾಟೆ ಮಾಡ್ತಾ ಇದ್ದಾರೆ, ರಾಯಚೂರು ಕೊಪ್ಪಳವರು ಗಲಾಟೆ ಮಾಡ್ತಾ ಇದ್ದಾರೆ. ಅವರು ಅರ್ತ್ಕೊಳ್ಬೇಕು, ಹೆಂಗೋ ಒಂದು ಅವತ್ತು ನೀರನ್ನ ಉಳಿಸ್ತೋ ಆ ಸಂದರ್ಭದಲ್ಲಿ. ಸೊ ಅದರಿಂದ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡ್ಬೇಕಲ್ಲ ಸರ್, ನೀರಿನ ವಿಚಾರದಲ್ಲಿ ಯಾವಾಗಲೂ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಅಲ್ಲ, ಅದು ಕೇಂದ್ರ ಸರ್ಕಾರ ಪ್ರವೇಶಕ್ಕಿನ್ನ ಇಂಟರ್ ಅಕ್ಕಪಕ್ಕ ರಾಜ್ಯದವರು ನಾವು ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ, ಕೋಆರ್ಡಿನೇಷನ್ ಇರಬೇಕು.
ಬೇಸನ್ ವಿಚಾರವಾಗಿ.